ರಾಜ್ಯದಲ್ಲಿ ವಾಲ್ಮೀಕಿ ಹಗರಣ ಜೋರಾಗಿ ಸದ್ದು ಮಾಡುತ್ತಿದ್ದು, ಹಗರಣದ ಬಿಸಿ ಗದಗ ಜಿಲ್ಲೆಯ ಮುಂಡರಗಿಯಲ್ಲಿರುವ ನಿರ್ಮಾಣ ಹಂತದ ವಾಲ್ಮೀಕಿ ಭವನಕ್ಕೂ ತಟ್ಟಲಿದೆಯಾ ಅನ್ನೋ ಪ್ರಶ್ನೆ ಸದ್ಯ ಸಾರ್ವಜನಿಕ ವಲಯದಲ್ಲಿ ಕಾಡತೊಡಗಿದೆ. ಹೌದು, ರಾಜ್ಯದಲ್ಲಿ ವಾಲ್ಮೀಕಿ ಹಗರಣ ಜೋರಾಗಿ ಸದ್ದು ಮಾಡುತ್ತಿದೆ. ಇದರ ಬೆನ್ನಲ್ಲೇ ಮುಂಡರಗಿ ಪಟ್ಟಣದಲ್ಲಿ ನಿರ್ಮಾಣವಾಗುತ್ತಿರುವ ವಾಲ್ಮೀಕಿ ಭವನದ ನಿರ್ಮಾಣ ಕಾರ್ಯಕ್ಕೂ ಗ್ರಹಣ ಹಿಡಿಯಲಿದೆಯಾ ಅನ್ನೋ ಅನುಮಾನ ಜನರಲ್ಲಿ ದಟ್ಟವಾಗಿ ಕಾಡತೊಡಗಿದೆ. ಭವನದ ನಿರ್ಮಾಣ ಕಾರ್ಯ ಮತ್ತು ಜವಾಬ್ದಾರಿಯನ್ನ ನಿರ್ಮಿತಿ ಕೇಂದ್ರದವರು ವಹಿಸಿಕೊಂಡಿದ್ದಾರೆ. ಆದರೆ ಈಗ ವಾಲ್ಮೀಕಿ ಸಮುದಾಯ ಭವನ ನಿರ್ಮಾಣ ಕಾರ್ಯ ಆಮೆಗತಿಯಲ್ಲಿ ಸಾಗುತ್ತಿರೋದು ಹಲವು ಅನುಮಾನಗಳನ್ನು ಹುಟ್ಟು ಹಾಕಿವೆ. ಬಹುದಿನಗಳಿಂದಲೂ ವಾಲ್ಮೀಕಿ ಭವನ ನಿರ್ಮಾಣವಾಗಬೇಕು ಅನ್ನೋದು ಇಲ್ಲಿನವರ ಕನಸಾಗಿತ್ತು. ಈ ಹಿನ್ನೆಲೆ ಭವನದ ನಿರ್ಮಾಣ ಕಾರ್ಯವೂ ಕೂಡ ಪ್ರಾರಂಭಗೊಂಡಿತ್ತು. ಇನ್ನೇನು ಕಟ್ಟಡ ನಿರ್ಮಾಣ ಕಾರ್ಯ ಮುಗಿಯಲಿದೆ ಅನ್ನೋ ಹಂತದಲ್ಲಿಯೇ ರಾಜ್ಯದಲ್ಲಿ ವಾಲ್ಮೀಕಿ ಹಗರಣ ಸದ್ದು ಮಾಡತೊಡಗಿತ್ತು. ಇದರಿಂದಾಗಿ ಸಮುದಾಯ ಭವನ ನಿರ್ಮಾಣ ಕಾರ್ಯ ಅಯೋಮಯಗೊಂಡಂತಾಗಿದೆ. ವಾಲ್ಮೀಕಿ ತಾಲೂಕಾ ಅಧ್ಯಕ್ಷರಾದ ರಾಮಣ್ಣ ಕೋಳಿ ಸಹ ಮಾತನಾಡಿದ್ದು, ಸಮುದಾಯ ಭವನ ನಿರ್ಮಾಣ ಕಾರ್ಯ ಶೀಘ್ರವೇ ಮುಗಿಯುವಂತಾಗಲಿ ಎಂದು ಒತ್ತಾಯಿಸಿದ್ದಾರೆ.
ಇದು ಇಲೆಕ್ಷನ್ ಅಂತನೂ ಗೊತ್ತಾಗಲಿಲ್ಲ, MP election ಅಂತ ಅಥವಾ ರೊಕ್ಕ ಅನ್ನೋದು ಗೊತ್ತಾಗಲಿಲ್ಲ ಸರ್ಕಾರದಿಂದ. ಇದು ಮುಂಡರಗಿ ತಾಲೂಕಿಗೆ ವಾಲ್ಮೀಕಿ ಸಮಾಜದಿಂದ ಇದು ಕನಸಿನ ಕೂಸು. ಇದನ್ನ ತಯಾರು ಆಗೈತಿ, ಇನ್ನೂ 80% ಉಳಿದ ಕೆಲಸ. ದುಡ್ಡು ಕೆಲವೊಂದು ಬರಬೇಕು ಅಂತಾರ ಅಧಿಕಾರಿಗಳ ಅಧಿಕಾರಿಗಳದು ಮತ್ತು ರಾಜಕಾರಣಿಗಳದು ಹಿತಾಸಕ್ತಿ ಏನೈತೆ ಗೊತ್ತಿಲ್ಲ. ಇದು ಪರಿಪೂರ್ಣವಾಗಿ ಇದಿಟ್ಟು ಮುಗಿಸಿಬಿಟ್ರೆ ಇದು ನಮ್ಮ ಸಮಾಜ ಒಂದೇ ಅಲ್ಲ, ಎಲ್ಲ ಸಮಾಜಕ್ಕೆ ಅಧಿಕಾರಿಗಳು ಮೀಟಿಂಗ್ ಮಾಡಕ ಯಾವ ಭವನನೂ ಇಲ್ಲ ಇಲ್ಲಿ ಮುಂಡರಗಿ ತಾಲೂಕಿಗೆ. ಈಗ ಇರ್ತಕ್ಕಂಥ ಭವನ ಇದು 1 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗೈತೆ, ಕೊಟ್ಟಾರಂತೆ, ರಿಲೀಸ್ ಆಗೈತಿ.
1 ಕೋಟಿ ರಿಲೀಸ್ ಐತಿ.
ಇನ್ನು 1 ಲಕ್ಷ 1 ಕೋಟಿ 70 ಲಕ್ಷ ಬರ್ಬೇಕು. ಅದನ್ನ ತೀವ್ರಗತಿಗೆ ಅದನ್ನ ಮಂಜೂರು ಆಯ್ತಂದ್ರೆ ಇದನ್ನ ಭವನ ಅರ್ಪಣೆ ಮಾಡಿದ್ರೆ ಭಾಳ ಚಲೋ ಆಗತ್ತೆ. ಅದಕ್ಕೆ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಇದ್ರ ಮೇಲೆ ಗಮನ ಕೊಟ್ಟು ಇದನ್ನ ಶೀಘ್ರಗತಿಯಾಗ ಇದನ್ನ ಚಾಲನೆ ಕೊಟ್ಟು ಇದನ್ನ ಪೂರ್ಣಗೊಳಿಸ್ಬೇಕು ಅಂತ.
9 Live News, Gadag.